Audio Jungle.
ಬೇಲೂರು ಪಟ್ಟಣದ ನೆಹರು ನಗರದ ಮಲ್ಲಿಕಾರ್ಜುನ ಪೆಟ್ರೋಲ್ ಬಂಕ್, ಹಳೆಬೀಡು ರಸ್ತೆ, ಹಾಸನ ರಸ್ತೆ, ಚಿಕ್ಕಮಗಳೂರು ರಸ್ತೆಯಲ್ಲಿ ಫುಟ್ಪಾತ್ನಲ್ಲಿ ಇಟ್ಟಿದ್ದ ಬೋರ್ಡ್ ಹಾಗೂ ಇನ್ನಿತರ ವಸ್ತುಗಳನ್ನು ತೆರವು ಮಾಡಲಾಯಿತು. ಹಾಗೂ ಫುಟ್ಪಾತ್ ಒತ್ತುದಾರರಿಗೆ ಪುರಸಭೆ ಕೆಲ ಸದಸ್ಯರು ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದರು. ಅಂಗಡಿಗಳ ಎದುರುಗಡೆ ಸುಮಾರು ವರ್ಷಗಳಿಂದ ನಿಷ್ಕ್ರಿಯವಾಗಿ ನಿಲ್ಲಿಸಿದ ಹಳೆಯ ಮೋಟಾರ್ ಕಾರು, ಬೈಕ್ಗಳನ್ನು ತೆರವುಗೊಳಿಸಿ ಸಂಬಂಧಪಟ್ಟ ಮಾಲೀಕರಿಗೆ ಮತ್ತು ರಸ್ತೆ ಮಧ್ಯದಲ್ಲಿ ಇವುಗಳನ್ನು ನಿಲ್ಲಿಸಬಾರದು ಎಂದು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ತಾಕೀತು ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ವಿಶ್ವಪ್ರಸಿದ್ಧ ಪ್ರವಾಸಿ ತಾಣವನ್ನು ಇನ್ನಷ್ಟು ಸುಂದರವಾಗಿರಿಸಲು ಹಾಗೂ ಸ್ವಚ್ಛತೆಯಿಂದ ಕೂಡಿರಲು ಪುರಸಭೆ ವತಿಯಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುತ್ತಿದ್ದು, ಅದರಂತೆ ಮೊದಲಿಗೆ ನೆಹರು ನಗರದಲ್ಲಿ ಅಂಗಡಿಗಳ ಮುಂಭಾಗ ಫುಟ್ಪಾತ್ ಒತ್ತುವರಿ ಮಾಡಿದ್ದು ಅದನ್ನು ತೆರವುಗೊಳಿಸಿದ್ದು, ಫುಟ್ಪಾತ್ಗಳನ್ನು ಒತ್ತುವರಿ ಮಾಡಿಕೊಂಡು ಅಂಗಡಿ ಮುಂಭಾಗ ರಸ್ತೆ ಬದಿಯಲ್ಲಿ ದೊಡ್ಡ ಬೋರ್ಡ್ಗಳನ್ನು ನೇತು ಹಾಕಿದ್ದು ಅದನ್ನು ನಮ್ಮ ಸಿಬ್ಬಂದಿಗಳ ಜೊತೆ ಸೇರಿ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಫುಟ್ಪಾತ್ನಲ್ಲಿ ನಡೆದಾಡಲು ಅವಕಾಶವೇ ಇಲ್ಲದಂತಾಗಿ ದೊಡ್ಡ ಜನರೇಟರ್ ಕೂಡ ಇಟ್ಟಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಎಲ್ಲಂದರಲ್ಲಿ ಬೋರ್ಡ್ಗಳನ್ನು ಹಾಕಿದ್ದಾರೆ. ಸುಮಾರು ವರ್ಷಗಳ ಹಿಂದಿನ ನಿಷ್ಕ್ರಿಯ ವಾಹನಗಳು ಕೂಡ ತಮ್ಮ ಅಂಗಡಿ ಮುಂಭಾಗದಲ್ಲಿ ನಿಲ್ಲಿಸಿದ್ದಾರೆ. ಇದರಿಂದ ಬೇರೆಯವರಿಗೆ ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡಲು ತುಂಬಾ ಹರಸಾಹಸ ಪಡಬೇಕಾಗಿತ್ತು. ಹಾಗಾಗಿ ಒತ್ತುವರಿ ಮಾಡಿದವರ ಮೇಲೆ ನಾವು ಈಗಾಗಲೇ ಎಚ್ಚರಿಕೆ ಕೊಟ್ಟು ಅವುಗಳನ್ನೆಲ್ಲ ತೆರವು ಮಾಡಿಸಲಾಗಿದೆ. ಪಟ್ಟಣದ ದೇವಸ್ಥಾನ ರಸ್ತೆ ಹಾಗೂ ಮುಖ್ಯ ರಸ್ತೆಗಳ ಫುಟ್ಪಾತ್ನಲ್ಲಿ ಅಂಗಡಿ ಮುಂಗಟ್ಟುಗಳ ಮೇಲೆ ಇಟ್ಟಿದ್ದ ವಸ್ತುಗಳನ್ನು ತೆರವು ಮಾಡಿಸಲಾಗಿದೆ. ಇದು ಫುಟ್ಪಾತ್ ಜಾಗ ಜನರಿಗೆ ಓಡಾಡಲು ತೊಂದರೆಯಾಗುತ್ತದೆ ಎಂದು ನಾವು ಅಂಗಡಿ ಮಾಲೀಕರಿಗೆ ತಿಳಿಸಿದ್ದೇವೆ. ಇದೇ ರೀತಿ ಮುಂದುವರೆದರೆ ಅವರ ಮೇಲೆ ಕ್ರಮ ಕೈಗೊಂಡು ಅವರ ವಸ್ತುಗಳನ್ನು ಪುರಸಭೆ ವಶಕ್ಕೆ ಪಡೆದುಕೊಳ್ಳಲಾಗುತ್ತದೆ ಹಾಗೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ಈ ಹಿಂದೆ ನಮ್ಮ ಪುರಸಭೆ ಸದಸ್ಯರು ಎಲ್ಲ ಒಟ್ಟಾಗಿ ಈ ತೆರವು ಕಾರ್ಯಕ್ಕೆ ಕೈಜೋಡಿಸಿದರೂ ಕೂಡ ನಮ್ಮ ಕೆಲ ಪುರಸಭೆ ಸದಸ್ಯರು ಅಂಗಡಿ ಮಾಲೀಕರಿಗೆ ಕುಮ್ಮಕ್ಕು ನೀಡಿ ಫುಟ್ಪಾತ್ ಜಾಗಕ್ಕೆ ತಮ್ಮ ವಸ್ತುಗಳನ್ನು ಇರಿಸಿದ್ದಾರೆ. ಇಂಥವರಿಂದಲೇ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ಉಂಟಾಗುತ್ತಿದೆ. ನಮ್ಮವರೇ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ಇನ್ನು ಶಾಸಕರ ಮೇಲೆ ಒತ್ತಡ ಏರಿದರೂ ಕೂಡ ನಾವು ಯಾವುದಕ್ಕೂ ಬಗ್ಗದೆ ನಮ್ಮ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ. ಶಾಸಕರು ಹೇಳಿದರೂ ನಾವು ಕೇಳೋದಿಲ್ಲ. ನಮ್ಮ ಅವಧಿಯಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು ಅದನ್ನು ಮಾಡೇ ಮಾಡುತ್ತೇವೆ ಎಂದು ತಿಳಿಸಿದರು. ಸಾರ್ವಜನಿಕರ ಕೆಲಸವನ್ನು ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡಿದರೆ ಮತ ಹಾಕಿದ ಜನತೆಗೆ ನಾವು ಕೃತಜ್ಞತೆ ಸಲ್ಲಿಸಿದಂತೆ. ಅದನ್ನು ಬಿಟ್ಟು ಬೇರೆ ಯಾರೋ ಒಬ್ಬರ ಹಿತಕ್ಕಾಗಿ ಬೇರೆಯವರ ಎತ್ತಿಕಟ್ಟುವ ಕೆಲಸವನ್ನು ಯಾರು ಕೂಡ ಮಾಡಬಾರದು ಎಂದು ತಿಳಿದವರು. ಪುರಸಭೆ ಅಭಿವೃದ್ಧಿ ವಿಚಾರದಲ್ಲಿ ಪ್ರತಿಯೊಬ್ಬರು ನಮಗೆ ಸಹಕಾರ ನೀಡಿದರೆ ನಾವು ನಿಮಗೆ ಸಂಪೂರ್ಣ ಸ್ವಚ್ಛತೆಯ ಜೊತೆಗೆ ಎಲ್ಲರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡುತ್ತೇವೆ ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಸಾರ್ವಜನಿಕರು ಪುರಸಭೆ ಅಧ್ಯಕ್ಷರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿ ಅವರು ಮಾಡುವ ಕೆಲಸಗಳಿಗೆ ನಾವು ಸಹಕಾರ ನೀಡಿದರೆ ಅಭಿವೃದ್ಧಿಯಾಗುತ್ತದೆ. ಆದ್ದರಿಂದ ನಾವು ಸಹ ಕೆಲವು ಕಡೆ ಒತ್ತುವರಿಯಾಗಿರುವ ಜಾಗಗಳನ್ನು ನಾವೇ ಖುದ್ದಾಗಿ ತೆರವುಗೊಳಿಸುತ್ತಿದ್ದೇವೆ ಎಂದು ವರ್ತಕರು ತಿಳಿಸಿದರು.
ಹೇಳಿ ನಾವೇ ತಕ್ಕೊಂಡು ಅವ್ರಿಗೆ ಸೈಡಿಗೆ ಇಟ್ಕೊಡ್ತಾ ಇದ್ದೀವಿ. ಇದೇ ರೀತಿ ಮತ್ತೆ ಮುಂದುವರೆದ್ರೆ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ನಮ್ಮ ಪುರಸಭೆಗೆ ತಗೊಂಬಂದು ಅಲ್ಲಿ ನಾವು ಇಟ್ಟು ನೀವು ವಾಪಸ್ ಕೊಡೋದಿಲ್ಲ, ಮತ್ತೆ ಅವ್ರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಲು ನಾವು ಮುಂದಾಗಬೇಕಾಗುತ್ತೆ. ಅದೊಂದು ವಿಚಾರ ನಾನು ಹೇಳಬೇಕು ಅಂತ ಇದ್ದೀನಿ. ನೋಡಿ, ನಾವು ಕಷ್ಟಪಟ್ಟು ಸದಸ್ಯರು ಬಿಸಿಲು ಮಳೆ ಅಂದಲೇ ಕೆಲಸ ಮಾಡಿದ್ದೀವಿ ಹೋದ ವಾರದಲ್ಲಿ. ಅದೇ ಕೆಲವರು ನಮ್ಮ ಸದಸ್ಯರೇ, ನಮಗೆ ಆಗದಿದ್ದಂಥ ಸದಸ್ಯರು ಅವರೇನೆ ಬಂದೆ ಏನಾಗುತ್ತೆ ಇಟ್ಕೊಳ್ರಯ್ಯ ಅಂತ ಹೇಳ್ಬಿಟ್ಟು ಕೆಲವರು ಇಡ್ಸಿದ್ದಾರೆ. ಉದಾಹರಣೆ ಕೊಡ್ತೀನಿ, ಬಾಳೆಹಣ್ಣು ರಾಮೋದು ಕುಯ್ಸಿ ಪಾಪ ಅವರಿಗೆ ಬುದ್ಧಿ ಹೇಳಿ ಸೈಡಿಗೆ ಇಟ್ಟಿದ್ವಿ. ಯಾರೋ ಒಬ್ಬ ಪ್ರಭಾವಿ ಕೌನ್ಸಿಲರು, ಹೇ ಇಟ್ಕೊಳಪ್ಪ ನೀನು, ನಾವಿದ್ದೀವಿ, ನೀನು ಯಾಕೆ ಅವ್ರಿಗೆ ಬೆಲೆ ಕೊಡ್ತೀಯ ಅಂತ ಈ ಥರ ನಮ್ಮವರೇ ನಮಗೆ ತೊಂದರೆ ಕೊಡ್ತೀರಾ ಅಂತ ಕಾರ್ಯ ಆಗುತ್ತೆ. ಇದಕ್ಕೆಲ್ಲ ನಾವೇನು ಹೆದರಲ್ಲ, ಮತ್ತೆ ಅದನ್ನು ಎತ್ಕೊಂಬಂದು ಅಲ್ಲಿ ಇಟ್ಟೇ ಇಡಿಸ್ತೀವಿ. ನಮ್ಮ ಕಾಲಾವಧಿವರೆಗೂ ಏನು ಮಾಡಬೇಕು ಅಂತ ಇದ್ದೀವಿ, ನಮ್ಮ ಕೆಲಸ ನಾವು ಮಾಡೇ ಮಾಡ್ತೀವಿ. ಎಮ್ ಎಲ್ ಎ ಅವ್ರು ಹೇಳಿದರು ನಾವು ಕೇಳಲ್ಲ, ನಮ್ದು ಅಧಿಕಾರ ಟೌನ್ದಿದೆ, ನಾವು ಮಾಡೇ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಸದಸ್ಯರಾದ ಜಗದೀಶ್, ಪ್ರಭಾಕರ್, ಆರೋಗ್ಯಾಧಿಕಾರಿ ಲೋಹಿತ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. Ganesh, TV forty six Malenadu news, Belur.